ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಎಲ್ಲೂ ಇಲ್ಲದಂತಹ ಅಪರೂಪದ ವಿಚಾರ ಆಗಿದೆ. ದಯವಿಟ್ಟು ಕೊನೆಯವರೆಗೂ ನೋಡಿ.
ಏಲಕ್ಕಿ ಇದು ಆಕ್ಷನ್ ಸೆಂಟರ್ ಇಲ್ಲಿ ಸಕಲೇಶಪುರದಲ್ಲಿ ಒಂದೇ ಕಡೆ ಇರೋದ್ರಿಂದ
ಹಾ ಹಾ
ಮುನ್ನೂರು ಕೆಜಿ ಫುಲ್ಲು. ಇನ್ನೂರು
ಬಿಟ್ಟು ಕೇಳ ಕೂಗ್ತಾರೆ. ಪ್ಲಾಂಟ್ಗಳು ಕೊಡ್ಬೋದು ಅಂದ್ರೆ ಹೈಯೆಸ್ಟ್ ಕೊಡ್ಬೋದು.
ಅದನ್ನ ಮತ್ತೆ ಗ್ರೇಡ್ ಮಾಡ್ಬಿಟ್ಟು ಬೇರೆ ಕಡೆ ಇದು ಕಳಿಸ್ತೀವಿ.
ಪಾರ್ಸಲ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಯಾಕಂದ್ರೆ ಏಲಕ್ಕಿ ಪಿಕ್ ಆಗೋದು ಮಾರ್ಚ್ ಏಪ್ರಿಲ್ ಇದರಲ್ಲಿ ನಮ್ಮ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ವಿಶೇಷವಾದಂಥ ಒಂದು ವಿಚಾರವನ್ನು ಹೇಳೋ ಬಯಸ್ತೀನಿ. ಏನು ಅಂದರೆ, ಈ ಸಕಲೇಶ್ಪುರ ಭಾಗದಲ್ಲಿ ಅತಿ ಹೆಚ್ಚು ಏನು ಸಾಂಬಾರ್ ಪದಾರ್ಥಗಳು ಬೆಳೀತಾರೆ. ಅದರಲ್ಲೂ ಏನು ಸಾಂಬಾರ್ ಪದಾರ್ಥಗಳ ರಾಣಿ ಎಂದೇ ಕರೆಯಿರುವ ಏಲಕ್ಕಿಯನ್ನ ಅತಿ ಹೆಚ್ಚಾಗಿ ಬೆಳೀತಾರೆ. ಹಾಗಾಗಿ ಇಲ್ಲಿ ಒಂದು ಮಾರ್ಕೆಟ್ ಇದೆ, ಅಂದ್ರೆ ಕೊಂಡುಕೊಳ್ಳುವ ಮತ್ತೆ ಮಾರುವ ಒಂದು ಮಾರ್ಕೆಟ್ ಇದೆ. ಇಲ್ಲಿ ಹರಾಜಿನ ಮುಖಾಂತರ ಈ ಒಂದು ಏಲಕ್ಕಿಯನ್ನ ವ್ಯಾಪಾರ ಮಾಡ್ತಾರೆ. ಈ ರೈತರಿಗೆ ಒಳ್ಳೆ ಬೆಲೆ ಕೊಡ್ತಾರೆ. ಇವತ್ತು ನಿಮಗೆ ಆ ಹರಾಜು ಹೇಗೆ ನಡೆಯುತ್ತೆ, ಯಾವ ತರ ನಡೀತದೆ, ಆ ಹರಾಜಿನಲ್ಲಿ ಹೇಗೆ ಅದನ್ನ ರೇಟನ್ನು ಕೂಗ್ತಾರೆ ಅನ್ನೋದು ನಿಮಗೆ ತೋರಿಸ್ತೀನಿ. ಚಿಕ್ಕ ಪ್ರಯತ್ನವನ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಎಲ್ಲೂ ಇಲ್ಲದಂತಹ ಅಪರೂಪದ ವಿಚಾರ ಆಗಿದೆ. ದಯವಿಟ್ಟು ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಾರದ ಮೂರು ದಿನ ಇಲ್ಲಿ ಹರಾಜು ನಡೆಯುತ್ತೆ. ಆ ರಾಜ್ಯದ ವಿವಿಧ ಭಾಗದಿಂದ ಈ ರಾಜ್ಯಕ್ಕೆ ಈ ಜಾಗಕ್ಕೆ ಬರ್ತಾರೆ, ಸಕಲೇಶ್ಪುರಕ್ಕೆ ಬರ್ತಾರೆ. ಆ ಸಕಲೇಶ್ಪುರದಲ್ಲಿ ಒಂದು ಏಲಕ್ಕಿ ಹರಾಜು ಸೆಂಟರ್ ಹೇಗಿದೆ ನೋಡೋಣ. ಇಲ್ಲಿನ ಒಂದು ವಿಚಾರವನ್ನು ನಿಮ್ಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ, ಬನ್ನಿ ನೋಡೋಣ. ಆ ಸ್ನೇಹಿತರೆ, ಇವತ್ತು ಸಕಲೇಶ್ಪುರದಲ್ಲಿ ಏನು ಏಲಕ್ಕಿನ ಹೇಗೆ ಯಾವ ವ್ಯಾಪಾರ ಮಾಡ್ತಾರೆ ಅಂತ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಜೊತೆಗೆ ನಮ್ಮ ಜೊತೆ ಆ ಇವರ ಜೊತೆಗೆ ಎಸ್ ಜೊತೆಗೆ ಏಲಕ್ಕಿ ಅಂತ ಹೆಸರು ಸೇರ್ಕೊಂಡಿದೆ, ಏಲಕ್ಕಿ ಮಂಜಣ್ಣ ಅಂತ ಈ ಭಾಗದಲ್ಲೆಲ್ಲ ಹೇಳ್ತಾರೆ. ಸೊ ಇವರು ಆ ಏಲಕ್ಕಿ ವ್ಯಾಪಾರವನ್ನ ಹೇಗ್ ಮಾಡ್ತಾರೆ ನಮ್ಗೆ ತೋರಿಸ್ತಾರೆ. ಜೊತೆಗೆ ಏಲಕ್ಕಿನ ಇವರು ಆ ಹರಾಜ್ ಕೂಗ್ತಾರಲ್ಲ, ಅದು ಬಹಳ ವಿಶೇಷವಾಗಿರುತ್ತೆ. ಆ, ಈ ಭಾಗದಲ್ಲಿ ಏಲಕ್ಕಿ ವ್ಯಾಪಾರ ಬಹಳ ಚೆನ್ನಾಗಿ ನಡೆಯುತ್ತೆ. ತುಂಬಾ ಜನ ಇಲ್ಲಿ ಏನು ಏಲಕ್ಕಿ ಕೊಳ್ಳುವವರು ಮತ್ತೆ ಮಾರುವವರು ಬರ್ತಾರೆ. ಇವತ್ತು ನಮ್ ಜೊತೆ ಮಂಜಣ್ಣವ್ರು ಇದ್ದಾರೆ. ಸೊ ಮಂಜಣ್ಣವರು ಏಲಕ್ಕಿನ ಹೇಗೆ ವ್ಯಾಪಾರ ಮಾಡ್ತಾರೆ ಅಥವಾ ಹೇಗೆ ಹರಾಜು ಕೂಗ್ತಾರೆ ಅಂತ ನಮ್ಗೆ ಹೇಳ್ತಾರೆ. ಆ ಮಂಜಣ್ಣ ಸರ್ ಹೇಳಿ, ಹೇಗೆ ವ್ಯಾಪಾರ ಹೇಗೆ ಕೂಗ್ತೀರಾ ನೀವು?
ಅವರು ಶಾಂಪಲ್ ನ ಮೊದಲು ಏಲಕ್ಕಿ ತಂದ ತಂದ ತಕ್ಷಣ ರೈತರಿಂದ ಚಾಕಿ ಮಾಡಿಬಿಟ್ಟು ಶಾಂಪಲ್ ತೆಗಿತಾರೆ.
ಹಾ ಹಾ
ಅದನ್ನ ಆಕ್ಷನ್ಗೆ ಇಡ್ತಾರೆ. ಫಸ್ಟ್ ಆಕ್ಷನ್ಗೆ ಇಟ್ಟಾಗ ನಾಲ್ಕಾರು ಜನ ಎಲ್ಲ ವ್ಯಾಪಾರಸ್ಥರು ಸುತ್ತ ಕೂತಿರ್ತಾರೆ. ಯಾರು ಹೈಯೆಸ್ಟ್ ಬಿಡ್ ಕೂಗ್ತಾರೆ ಅವ್ರಿಗೆ ಡಿಕ್ಲೇರ್ ಆಗುತ್ತೆ ಮಾಲು.
ಹಾ ಹಾ
ಆವಾಗ ಯಾರು ಆವಾಗ ಪಾರ್ಟಿಗಳು ಕೇಳ್ತಾರೆ, ಇಷ್ಟು ರೇಟ್ ಬಂತು ಕೊಡ್ತೀರಾ ಅಂತ. ಅವರು ಇಷ್ಟ ಆದ್ರೆ ಕೊಡ್ಬೋದು, ಕಷ್ಟ ಆದ್ರೆ ಇನ್ನು ನೋಡ್ತೀವಿ ಅಂತಂದ್ರೆ ಇಡ್ಬೋದು.
ಆ ಥರ. ಸೊ ನೀವು ಎಷ್ಟು ವರ್ಷ ಏಲಕ್ಕಿ ವ್ಯಾಪಾರಕ್ಕೆ ಇಲ್ಲಿ ಹರಾಜು ಕೂಗ್ತಾ ಇದ್ದೀರಾ?
ಆ ಥರ ನಾನು ಎಂಬತ್ತೆರಡನೇ ಇಸ್ವಿಯಿಂದ ಕೂಗ್ತಾ ಇದ್ದೀನಿ.
ಆಲ್ಮೋಸ್ಟ್ ನಲ್ವತ್ತು ವರ್ಷದಿಂದ ಕೂಗ್ತಾ ಇದ್ದೀರಾ?
ನಲವತ್ತು ವರ್ಷದಿಂದ ಕೂಗ್ತಾ ಇದ್ದೀನಿ.
ಓಕೆ ಓಕೆ ಸರ್.
ನಲವತ್ತು ವರ್ಷ
ಹೇಗೆ ಏಲಕ್ಕಿಗಳು ಎಲ್ಲೆಲ್ಲಿಂದ ಬರುತ್ತೆ ಸರ್ ಇಲ್ಲಿಗೆ?
ಏಲಕ್ಕಿ ಇದು ಆಕ್ಷನ್ ಸೆಂಟರ್ ಇಲ್ಲಿ ಸಕಲೇಶಪುರದಲ್ಲಿ ಒಂದೇ ಕಡೆ ಇರೋದ್ರಿಂದ ಮಡಿಕೇರಿ, ಚಿಕ್ಕಮಗಳೂರು, ಸೋಮವಾರಪೇಟೆ, ಇನ್ನು ನಮ್ಮ ಮಂಜರಾಬಾದ್ ಏರಿಯಾ ಎಲ್ಲ ಎಲ್ಲ ಕಡೆಯಿಂದ ಇಲ್ಲಿಗೆ ಬರುತ್ತೆ.
ಹಾ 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 ಹ್ಮ್ ಹಾ ಹಾ ಎಲ್ಲ ಕಡೆಯಿಂದ ಇಲ್ಲಿಗೆ ಬರುತ್ತೆ.
ಇಲ್ಲಿ ಓಪನ್ ಆಕ್ಷನ್ ಇರೋದ್ರಿಂದ ಇಲ್ಲಿಗೆ ಬರುತ್ತೆ ಸಕಲೇಶ್ಪುರಕ್ಕೆ.
ಹಾ ಹಾ
ಸಕಲೇಶ್ಪುರದಲ್ಲಿ ಮೂರು ಅಂಗಡಿಗಳಿದೆ, ಆಕ್ಷನ್ ಸೆಂಟರ್ಗಳು.
ಹಾ ಹಾ
ಮೂರು ಆಕ್ಷನ್ ಸೆಂಟರ್ಗಳು ಮೂರು ದಿನ ಮಾಡ್ತಾರೆ. ಅದು ಒಂದಿನ ಮಂಗಳವಾರ ಇಲ್ಲಿ ಕೊಟ್ಟಿರ್ತಾರೆ, ಬುಧವಾರ ಮತ್ತೊಂದ್ ಕಡೆ ಕೊಟ್ಟಿರ್ತಾರೆ, ಗುರುವಾರ ಇಲ್ಲಿ ಸಿ ಟಿ ಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೊಟ್ಟಿರ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ
ಅಲ್ಲಿ ಮೂರ್ ಕಡೆನೂ ಪ್ಲಾಂಟರ್ಸ್ಗಳು ಅಲ್ಲಿ ತಗೊಬಂದು ಆಕ್ಷನ್ಗೆ ಹಾಕ್ತಾರೆ.
ಓಕೆ, ಈಗ ಪರ್ಮಿಷನ್ ಇದೆ ಸರ್ ಇದೆಲ್ಲ ವ್ಯಾಪಾರ ಮಾಡಕ್ಕೆ?
ಪರ್ಮಿಷನ್ ಅದು ಲೈಸೆನ್ಸ್ ತಗೊಳ್ಬೇಕು ಇದರಿಂದ, ಬೋರ್ಡ್ ನಿಂದ, ಸ್ಪೈಸಸ್ ಬೋರ್ಡ್ ಇಂದ, ಸ್ಪೈಸಸ್ ಬೋರ್ಡ್ ಇಂದ ಸ್ಪೈಸಸ್ ಬೋರ್ಡ್ ಅವ್ರ ಲೈಸೆನ್ಸ್ ತಗೊಂಡು ಅವರೇ ಡೇಟ್ ಫಿಕ್ಸ್ ಮಾಡೋದು.
ಬೋರ್ಡಿಂದ, ಏಲಕ್ಕಿ ಬೋರ್ಡಿಂದನಾ? ಸ್ಪೈಸಿ ಬೋರ್ಡಿಂದ. ಓಕೆ ಓಕೆ ಹಾ ಹಾ
ವಾರನ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ವಾರ ಕೊಟ್ಟಿರ್ತಾರೆ.
ಹಾ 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 ಹಾ
ಅದು ಮಂಗಳವಾರ ಒಬ್ರಿಗೆ ಕೊಡ್ತಾರೆ, ಗುರುವಾರ ಒಬ್ರಿಗೆ ಕೊಡ್ತಾರೆ, ಬುಧವಾರ ಒಬ್ರಿಗೆ ಕೊಟ್ಟಾರೆ.
ಹಾ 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 ಈಗ ಸರ್, ಈಗ ಹರಾಜ್ ಕೂಗ್ಬೇಕಾದ್ರೆ ಯಾವ ತರ ಹರಾಜ್ ಕೂಗ್ತಾರೆ ಅಂದ್ರೆ ಕ್ವಾಲಿಟಿ?
ಅದ್ರ ಪ್ರಕಾರ ಅವತ್ತೇ ಮಾಡ್ಬೇಕು ಅವರು. ಹಾ, ಅದೇ ಕ್ವಾಲಿಟಿ ಕ್ವಾಲಿಟಿ ನೋಡಿ ಪರೀಕ್ಷೆ ಮಾಡಿ ಹೋಗ್ತಾರೆ.
ಹಾ ಹಾ
ಕ್ವಾಲಿಟಿ ಏಲಕ್ಕಿಲಿ ನೂರಾರು ಕ್ವಾಲಿಟಿಗಳು ಇರ್ತವೆ.
ಹಾ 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 ಹಾ
ಕೆಲವು ಹೊಡ್ತಾ ಇರ್ತವೆ, ಕೆಲವು ಸೆಲೆಕ್ಷನ್ ಇರುತ್ತೆ, ಕೆಲವು ರಾಶಿ ಇರ್ತದೆ, ಕೆಲವು ಪಾನ್ಬರ್ ಇರ್ತದೆ ಚಿಕ್ಕದು, ಕೆಲವು ಕೂಳೆಕಾಯಿ ಅಂತ. ಈ ಸ್ಪೈಸಸ್ ಬೋರ್ಡ್ ಪ್ರಕಾರ ನೂರ ಇಪ್ಪತ್ತೇಳು ಕ್ವಾಲಿಟಿ ಇದೆ ಅಂತ ಸ್ಪೈಸಸ್ ಬೋರ್ಡ್ ನವ್ರು ಒಂದ್ ದಿವಸ ಹೇಳಿದ್ರು.
ಅವ್ರು ಹೇಳ್ತಾರೆ. ಹಾ ಹಾ
ಅದೇ ರೀತಿ ಇವರು ಕ್ವಾಲಿಟಿ ನೋಡ್ಬಿಟ್ಟು ರೇಟ್ ಮಾಡ್ತಾರೆ.
ಸೆಟ್ ಮಾಡ್ತಾರೆ.
ಅದು ಹೈಯೆಸ್ಟ್ ರೇಟ್ ಯಾರು ಹೋಗ್ತಾರೆ ಅವ್ರಿಗೆ ಡಿಕ್ಲೇರ್ ಆಗುತ್ತೆ.
ಓಕೆ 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 ಅದೇ ನಲ್ವತ್ತು ವರ್ಷದಿಂದ ಇದೇ ತರ ನಡ್ಕೊಂಡ್ ಬರ್ತಾ ಇದೆ.
ನಲವತ್ತು ವರ್ಷ ಅಲ್ಲ, ಇನ್ನೂ ಜಾಸ್ತಿನೇ. ಆವಾಗಿನಿಂದನೂ
ನೀವು ಮಾಡ್ತೀವಿ, ಚಿಕ್ಕ ವಯಸ್ಸಿಂದನೂ ಮಾಡ್ತಾ ಇದ್ದೀರಾ?
ಎಪ್ಪತ್ತಾರನೇ ಇಸ್ವಿ ಅಲ್ಲ, ಎಪ್ಪತ್ತಾರಲ್ಲ, ಫಸ್ಟ್ ರೆಗ್ಯುಲೇಟ್ ಮಾರ್ಕೆಟ್ನವ್ರು ಮಾಡ್ತಾ ಇದ್ರು.
ಹಾ ಹಾ
ರೆಗ್ಯುಲೇಟ್ ಮಾರ್ಕೆಟ್ನವರು ರೈತರಿಗೋಸ್ಕರ ಓಪನ್ ಆಕ್ಷನ್ ಅಂತ ಅವರೇ ಮಾಡಿದ್ ಫಸ್ಟ್.
ಹ್ಮ್
ಆ ಕ್ರಮೇಣವಾಗಿ ಈಗ ಎ ಪಿ ಎಂ ಸಿ ಇಂದ ಬಿಟ್ಟು ಹೋಯ್ತಿದ್ರು ಏಲಕ್ಕಿ.
ಹ್ಮ್ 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 ಹ್ಮ್
ಸ್ಪೈಸಸ್ ಬೋರ್ಡ್ ಕಂಟ್ರೋಲ್ ಬಂತು. ಸ್ಪೈಸಸ್ ಬೋರ್ಡ್ ಕಂಟ್ರೋಲ್ ಬಂದ್ಮೇಲೆ ಈಗ ಇವರು ಆಕ್ಷನ್ ಅಲ್ಲಿ, ಇವ್ರ ಮೊದ್ಲಿಂದನೂ ಆಕ್ಷನ್ ಇತ್ತು, ಅದೇ ರೀತಿ ಆಕ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಅಂದ್ರೆ ನಾವು ಅಂಗಡಿಗಳಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಾವು ತಗೊಂತೀವಲ್ಲ ಆ ಏಲಕ್ಕಿ, ಅವೆಲ್ಲ ತುಂಬಾ ಲೋ ಕ್ವಾಲಿಟಿ ಅನ್ಸುತ್ತಲ್ವಾ?
ಹಾ ಹಾ
ಒಳಗಡೆ ಬೀಜನೇ ಇರಲ್ಲ.
ಲೋ ಕ್ವಾಲಿಟಿ ಅಲ್ಲ, ಕ್ವಾಲಿಟಿ ಅವರು ಉಪಯೋಗದ ಮೇಲೆ ಹೋಗುತ್ತೆ, ಉಪಯೋಗದ ಮೇಲೆ ಹೋಗುತ್ತೆ.
ಓಕೆ ಓಕೆ ಹಾ
ಒಬ್ಬರಿಗೆ ಲೋ ಕ್ವಾಲಿಟಿ ಕಮ್ಮಿ ಇದೆ ಸಾಕು, ಮತ್ತೆ ಕೆಲವರಿಗೆ ಹೈಯೆಸ್ಟ್ ಬೇಕು.
ಹ್ಮ್ ಹ್ಮ್ ಈ ಮಸಾಲಾ ಪದಾರ್ಥಗಳಲ್ಲಿ ಏಲಕ್ಕಿಗೆ ಅಗ್ರಸ್ಥಾನ, ಏಲಕ್ಕಿ ಅಗ್ರಸ್ಥಾನ, ಹಾಗೆ ರೇಟು ಜಾಸ್ತಿ, ಡಿಮ್ಯಾಂಡು ಜಾಸ್ತಿ.
ಹಾ, ಏಲಕ್ಕಿಗೆ ಅಗ್ರಸ್ಥಾನ ಇದು. ಹಾ ಹೌದು, ಡಿಮ್ಯಾಂಡ್ ಜಾಸ್ತಿ.
ಅಂದ್ರೆ ಕರ್ನಾಟಕದಲ್ಲಿ ಸ್ಪೆಷಲಿ ಇಲ್ಲಿ ಮಾತ್ರ ಇರೋದು.
ಸ್ಪೈಸ್ ಸ್ಪೈಸಸ್ ಕ್ವೀನ್ ಅಂತಂದ್ರೆ ಇದಕ್ಕೆ ಏಲಕ್ಕಿಗೆ ಅದಕ್ಕೆ ಹೇಳೋದು, ಆ ಸಂಬಾರ ಪದಾರ್ಥಗಳ ರಾಣಿ ರಾಣಿ ಅಂತ, ರಾಣಿ.
ಹಾ ಹಾ ರಾಣಿ ರಾಣಿ ಅಂತ ಕರೀತಾರೆ. ಓಕೆ ಓಕೆ ಸೊ ಸಾಮಾನ್ಯವಾಗಿ ಏಲಕ್ಕಿ ಹೇಗೆ ವ್ಯಾಪಾರ ಮಾಡ್ತಾರೆ, ಹೇಗೆ ಹರಾಜ್ ಹೋಗ್ತಾರೆ ಅಥವಾ ಅದು ಏನು ಅಂತ ಗೊತ್ತಿಲ್ಲ. ಈ ಭಾಗದ ಸಕಲೇಶಪುರ ಭಾಗದಲ್ಲಿ ಮಾತ್ರ ಆ, ಏಲಕ್ಕಿ ಜಾಸ್ತಿ ಬೆಳೀತಾರೆ.
ಹಾ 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 ಏಲಕ್ಕಿ ಜಾಸ್ತಿ ಸಕಲೇಶ್ಪುರ ಭಾಗದಲ್ಲಿ ಮಾತ್ರ ಅಲ್ಲ, ಕೂರ್ಗಲ್ಲಿ ಬೆಳಿತಾರೆ, ಚಿಕ್ಕಮಗಳೂರಲ್ಲಿ ಬೆಳೆ ಬೆಳಿತಾರೆ.
ಹಾ ಹಾ
ಆದ್ರೆ ಆಕ್ಷನ್ ಸೆಂಟರ್ ಇರೋದು ಮಾತ್ರ ಇಲ್ಲೇ.
ಇಲ್ಲ ಇಲ್ಲ ಇಲ್ಲ.
ಮೊದ್ಲು ಕೂರ್ಗಲ್ಲಿ ಒಂದು ಆಕ್ಷನ್ ಸೆಂಟರ್ ಇತ್ತು, ಒಂದ್ ಎರಡ್ ಸರಿ ನಡೀತು, ಒಂದ್ ನಾಲ್ಕು ವರ್ಷ.
ಹಾ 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 ಹಾ
ಅದು ಅವರಿಗೆಲ್ಲ ನಡ್ಸಕ್ ಆಗ್ಲಿಲ್ಲ.
ಹಾ
ಆದ್ರಿಂದ ಇಲ್ಲಿ ಸಕಲೇಶ್ಪುರದಲ್ಲಿ ಮಾತ್ರ ಉಳ್ಕೊಂಡಿದೆ ಈಗ ಆಕ್ಷನ್ ಸೆಂಟರ್ಗಳು.
ಅಂದ್ರೆ ಈ ಏಲಕ್ಕಿ ಆಹಾರ ಮಾಡ್ತಾರಲ್ಲ ಸರ್, ಈ ಹಾವೇರಿ ಏಲಕ್ಕಿ ಆಹಾರ ಮಾಡ್ತಾರೆ ಅಂತ ಹೇಳ್ತಾರೆ.
ಹಾ, ಏಲಕ್ಕಿ. ಹಾ ಹೌದೌದು.
ಸೊ ಏಲಕ್ಕಿ ಆಹಾರವನ್ನ ಅದು ಏನ್ ಯೂಸ್ ಮಾಡದೆ ಆಗದೇ ಇರುವಂತ ಏಲಕ್ಕಿನ
ಇಲ್ಲ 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 ಇಲ್ಲ, ಒಳ್ಳೆ ಏಲಕ್ಕಿನೇ ತಗೊಂಡು ಆಹಾರ ಮಾಡೋದು ಅದಕ್ಕೆ ಒಳ್ಳೆ ಒಳ್ಳೇದೇ ಆಹಾರ.
ಹಾ ಮಾಡ್ತಾರಾ? ಅದೇ ಅಷ್ಟೊಂದು ರೇಟ್ ಇದ್ದು ಏಲಕ್ಕಿ ಆಹಾರ ಮಾಡ್ತಾರೆ ನೋಡಿ.
ಅದು ಏಲಕ್ಕಿ ಆಹಾರ ಕೆಲವರು ಇಷ್ಟಪಡ್ತಾರಲ್ಲ, ಹಂಗಾಗಿ.
ಹಾ ಹಾ ಅದೇ ರಾಣಿ, ಮಸಾಲೆಗಳ ರಾಣಿ ಅಂತ ಹೇಳಿ ಏಲಕ್ಕಿ ಮಾಡ್ತಾರೆ.
ಹಾ, ಮಸಾಲೆ ರಾಣಿ. ಹೌದು.
ಓಕೆ
ಎರಡ್ ಸಾವಿರದ ಮುನ್ನೂರ, ಎರಡ್ ಸಾವಿರದ ನಾನ್ನೂರು ರೂಪಾಯಿ, ನಾನೂರ ಐವತ್ತು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ
ಐನೂರ ಐದು ಹಾಕಿ. ಅದು ಹೋಯ್ತಲ್ಲ, ಅದು ಆಗಿಲ್ಲ ಅಂತಲ್ಲ. ಎಸ್
ಎಷ್ಟು ಬಂತು?
ಎರಡ್ ಸಾವಿರದ ಐನೂರ ಇಪ್ಪತ್ತೈದು ಬಂತು.
ನೀವು ಮೈಕ್ ಹಾಕಿದ್ರಲ್ಲ, ಮೂವತ್ತು ಹಾಕಿ ನೀವು.
ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ, ಐನೂರ ಮೂವತ್ತೈದು, ಐನೂರ ಮೂವತ್ತಾರು ರೂಪಾಯಿ, ಐನೂರ ನಲವತ್ತು ರೂಪಾಯಿ, ಐನೂರ ನಲವತ್ತು,
ಆರು ಕೇಳಿ, ಇಲ್ಲ ಒಂದ್ ಕೇಳಿ,
ಐನೂರ ನಲವತ್ತೊಂದು ರೂಪಾಯಿ, ಐನೂರ ನಲವತ್ತೈದು ರೂಪಾಯಿ, ಐನೂರ ನಲವತ್ತಾರು ರೂಪಾಯಿ, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತೈದು ರೂಪಾಯಿ, ಐನೂರ ಐವತ್ತಾರು ರೂಪಾಯಿ, ಐನೂರ ಅರವತ್ತು ರೂಪಾಯಿ, ಐನೂರ ಅರವತ್ತೊಂದು, ಐನೂರ ಅರವತ್ತೈದು, ಎರಡ್ ಸಾವಿರದ ಐನೂರ ಅರವತ್ತೈದು ರೂಪಾಯಿ.
ಆರು ಕೇಳಿ, ಒಂದ್ ಕೇಳಿ,
ಡಬಲ್ ಎಸ್ ಪಾರ್ಟಿ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಎಸ್ ಎಸ್ ನೀವು तुम्ही डालो तुम्ही सुधार
ಎರಡ್ ಸಾವಿರದ ಐನೂರ ಅರವತ್ತೈದು ರೂಪಾಯಿ ಪಾರ್ಟಿ ಕೊಡ್ತಾ ಇಲ್ಲ.
ನೋಡಿ, ಮುನ್ನೂರು ಕೆಜಿ ಆಗಿದೆ ಇದು.
ನಿಮ್ಗೆ ಬೇಕಿದ್ದಂತ ಹೇಳಿದ್ರು ಹೋದಾರ.
ಅರವತ್ತೇಳು ಕೆಜಿ ಇದೆ ನೋಡಿ ಇದು.
ಪೂರ್ತಿ ಇಡಿ ನೋಡ್ರಿ, ಇನ್ನೂರ ಐನೂರ ಅರವತ್ತೇಳು.
ಮುನ್ನೂರು ಕೆಜಿ ಫುಲ್ಲು, ಇನ್ನೂರ ಅರವತ್ತೇಳು. ಹಾಗೆ ಎಂಟುನೂರ ಅರವತ್ತು ಹಾಕಿ, ಕಮ್ಮಿ ಹಾಕ್ಬಿಡಿ.
ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ, ಎಂಟುನೂರ
ಎಂಟುನೂರ ಎಪ್ಪತ್ತು ಹಾಕಿ,
ಎಪ್ಪತ್ತೈದು,
ಎಪ್ಪತ್ತೈದು, ಎಂಟುನೂರ ಎಪ್ಪತ್ತೈದು ರೂಪಾಯಿ, ಎಂಟುನೂರ ಎಂಬತ್ತು ರೂಪಾಯಿ, ಎಂಟುನೂರ ಎಂಬತ್ತೈದು ರೂಪಾಯಿ, ಎಂಟುನೂರ ತೊಂಬತ್ತು ರೂಪಾಯಿ, ಸಾವಿರದ ಎಂಟುನೂರ ತೊಂಬತ್ತೊಂದು ರೂಪಾಯಿ, ಸಾವಿರದ ಎಂಟುನೂರ ತೊಂಬತ್ತ ತೊಂಬತ್ತೆರಡು ರೂಪಾಯಿ, ಮೂರು ರೂಪಾಯಿ, ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ರೂಪಾಯಿ, ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ, ತೊಂಬತ್ತಾರು ರೂಪಾಯಿ, ತೊಂಬತ್ತೇಳು ರೂಪಾಯಿ, ತೊಂಬತ್ತೆಂಟು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರ ಐದು, ಒಂಬೈನೂರ ಆರು ರೂಪಾಯಿ, ಒಂಬೈನೂರ ಏಳು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಒಂಬತ್ತು ಹನ್ನೊಂದು ರೂಪಾಯಿ, ಒಂಬತ್ತು ಹನ್ನೊಂದು, ಹತ್ತೊಂಬತ್ತು ಹನ್ನೊಂದು, ನೌ ಸೌ ಗ್ಯಾರ,
ಎಂಬತ್ತು ಎಂಬತ್ತು ಹಾಕಿ, ಒಂದು ತೊಂಬತ್ತೆರಡು ಹಾಕಿ, ತೊಂಬತ್ತೆರಡು, ಮೂರು, ಐದು, ಏಳು, ತೊಂಬತ್ತೊಂಬತ್ತು, ಐದು, ಏಳು, ಹನ್ನೊಂದು, ನೌ ದೋ ಗ್ಯಾರ. ಕೇಳಿ ಹೇಳ್ತೀನಿ. ಸಾವಿರದ ಒಂಬೈನೂರ ಹನ್ನೊಂದು ಹನ್ನೊಂದು
ಹನ್ನೊಂದು, ನೌ ಸೌ ಗ್ಯಾರ,
ಅದೇ same P S
V C ಸಿ
ಹಾ, ಇಲ್ಲ ಇಲ್ಲ ಇಲ್ಲ. ಹಾ.
ತೊಂಬತ್ತು ಕೆಜಿ.
ನೂರು ನೂರು ಅರವತ್ತೇಳು.
ಅಲ್ಲ, ಮೂರಿದ್ರೆ ಮೂರು ಮೂರು ಬೇಕು, ಒಬ್ಬನೇ ಮೂರು.
ತೊಂಬತ್ತು ಕೆಜಿ ಇದೆ ನೋಡಿ, ನೈಂಟಿ ಕಿಲೋ ಇದು, ನೈಂಟಿ ನೋಡಿ, ತೊಂಬತ್ತು ಕೆಜಿ ಇದೆ ನೋಡಿ ಇದು, ಎರಡು ಮೂಟೆ
ನೋಡ್ರಿ, ಇಲ್ಲ ಕೇಳಿ ಅಡ್ಡಿನ ಅವ್ರದ್ದೇ ನಲ್ವತ್ತೈದು ಇಲ್ಲ ಕೊಡ್ತೀವಿ.
ನೈಂಟಿ ಕಿಲೋಸ್ ಸರ್ ಇದು. ಟೂ ಫೋರ್ ಡಬಲ್ ಜೀರೋ ಹಾಕ್ತೀರಾ?
ಹೋದ ರೇಟ್ ಆಗಿ ಟೂ ತ್ರೀ ಡಬಲ್ ಜೀರೋ.
ಎರಡ್ ಸಾವಿರದ ಮುನ್ನೂರು ರೂಪಾಯಿ, ಎರಡ್ ಸಾವಿರದ ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಒಂದು ಬಾರಿ, ಮುನ್ನೂರ ಐವತ್ತು ರೂಪಾಯಿ.
ಎರಡ್ ಸಾವಿರದ ಮುನ್ನೂರ ಐವತ್ತು. ಇರ್ಲಿ, ನಮ್ದು ಇಲ್ಲ ಈಗ.
ಇವರೆಲ್ಲ ಸಕಲೇಶಪುರದವರೇ ವ್ಯಾಪಾರಸ್ಥರುಗಳು. ಬಂದು ಅವ್ರು ಹೈಯೆಸ್ಟ್ ಬಿಡ್ ಕೇಳ ಕೂಗ್ತಾರೆ. ಪ್ಲಾಂಟ್ಗಳು ಕೊಡ್ಬೋದು ಅಂದ್ರೆ ಹೈಯೆಸ್ಟ್ ಬಿಡ್ ಕೊಡ್ಬೋದು, ಇಲ್ಲ ಅಂದ್ರೆ ವಾಪಸ್ ಇಲ್ಲೇ ತೆಗೆದಿಡ್ತಾರೆ ಅವರು. ಹಾಗೆ ಕ್ವಾಲಿಟಿ ಮೇಲೆ ನೋಡ್ತಾರೆ, ಕ್ವಾಲಿಟಿ ಚೆನ್ನಾಗಿದೆ ಅಂದ್ರೆ ಇದು ಮಾಡ್ತಾರೆ.
ಅಂದ್ರೆ ಎಕ್ಸಾಂಪಲ್ ಕ್ವಾಲಿಟಿ ಅಂದ್ರೆ ಆ ಏಲಕ್ಕಿ ಯಾವ ತರ ಕ್ವಾಲಿಟಿ ನೋಡ್ತೀರಾ ಏನು?
ಹಾ, ಕ್ವಾಲಿಟಿ ಅವ್ರ ಕೈಯಲ್ಲಿ ಇದು ನೋಡ್ತಾರೆ, ವೆಯ್ಟು ತೂಕ ಎಲ್ಲ ನೋಡ್ತಾರೆ, ಕಲರ್ ನೋಡ್ತಾರೆ, ಎ- ಎಲ್ಲದೂ ನೋಡ್ತಾರೆ, ಕ್ಲೀನ್ ಇದೆ ನೋಡ್ತಾರೆ,
ಹಾ ಹಾ ಸೊ ಅದ್ರ ಮೇಲೆ ಕ್ವಾಲಿಟಿ ರೇಟ್ ಫಿಕ್ಸ್ ಆಗುತ್ತೆ.
ರೇಟ್ ಫಿಕ್ಸ್ ಮಾಡ್ತಾರೆ,
ಓಕೆ, ಹೈಯೆಸ್ಟ್ ಕ್ವಾಲಿಟಿಗೆ ಒಳ್ಳೆ ರೇಟ್ ಬರುತ್ತೆ.
ಒ- ಒಳ್ಳೆ ರೇಟ್ ಬರ್ತದೆ.
ನೀವು ಡೈರೆಕ್ಟಾಗಿ ರೈತರಿಂದ ತಗೊಂತೀರಾ ಅಥವಾ ಹೇಗೆ?
ಇಲ್ಲ, ರೈತರದೊಂದು ಇಟ್ಟು ಇಲ್ಲಿ ಆಕ್ಷನ್ ಮಾಡ್ತಾರೆ, ಅವರು ವ್ಯಾಪಾರಸ್ಥರು ಬಂದು ತಗೊಂಡು ಹೋಗ್ತಾರೆ.
ಓಕೆ ಓಕೆ ಅದೇ ಮಾರ್ಕೆಟ್ ರೇಟ್ ಎಷ್ಟಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಹಾ, ಮಿಡಲ್ ಮ್ಯಾನ್ ನಾವು. ಅದು ಅದು ಮ- ಗೊತ್ತಾಗುತ್ತೆ, ಸ್ಟಡಿ ಮಾ ಸ್ಟಡಿ ಮಾರ್ಕೆಟ್ ಅದ್ರ ಮೇಲೆ ಹಾಂ ರೇಟ್ ಫಿಕ್ಸ್ ಆಗುತ್ತೆ.
ಓಕೆ, ಮ್ಯಾಕ್ಸಿಮಮ್ ಎಷ್ಟು ರೇಟ್ ಅಂತ ಹೇಳಿ ಹೇಳ್ತೀರಾ, ಅದ್ರ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ.
ಡಿಮ್ಯಾಂಡ್ ಮೇಲೆ ಇದಾಗುತ್ತೆ.
ಓಕೆ ಓಕೆ ಈ ಏನು ಯಾವ್ಯಾವ ತರ ಏಲಕ್ಕಿ ಮತ್ತೆ ಬೇರೆ ಏನೇನು?
ಇಲ್ಲಿ ಇಲ್ಲಿ ಏಲಕ್ಕಿ ಮತ್ತೆ ಮೆಣಸಿನ್ಕಾಯಿ ಬರುತ್ತೆ, ಮೆಣಸು ಮೆಣಸು ಬರುತ್ತೆ. ಮೆಣಸು ಇವತ್ತು ಬಂದಿಲ್ಲ, ಮೆಣಸು ಬರುತ್ತೆ, ಜಾಯಿಕಾಯಿ ಬರುತ್ತೆ ಅಷ್ಟೇ.
ಸೊ ಯಾವ ಯಾವ ಇಲ್ಲಿ ವ್ಯಾಪಾರ ಮಾಡ್ತೀರಿ?
ಇಲ್ಲಿ ನಮ್ದು ಮಂಗಳವಾರ ಮಂಗಳ ಮಂಗಳವಾರ ನಡೀತದೆ.
ಮಂಗಳವಾರ ಮಂಗಳವಾರ ಮಾತ್ರ.
ವಾರಕ್ಕೆ ಒಂದೇ ದಿನ ನಮ್ದು ಮಂಗಳವಾರ.
ಸೊ ಏನು ಏಲಕ್ಕಿ ಮತ್ತೆ ಇದು ಎಷ್ಟು ವರ್ಷದಿಂದ ನಡೀತಾ ಇದೆ? ಯಾವಾಗ ಓಪನ್?
ಇದು ನಮ್ದು ಎಂಬತ್ತು ವರ್ಷ ಆಯ್ತು.
ಎಂಬತ್ತು ವರ್ಷ ಆಯ್ತು, ಎಂಬತ್ತು ವರ್ಷ ನಡೀತಾ ಇದೆ.
ಎಂಬತ್ತು ವರ್ಷ ನಡೀತದೆ.
ಸೊ ರೈತರು ಈ ಭಾಗದಲ್ಲಿ ಅಥವಾ ಬೇರೆ ಕಡೆಯಿಂದ ಬರ್ತಾರಾ?
ಎಲ್ಲ ಸುತ್ತಮುತ್ತ ಬರ್ತದೆ, ಹಳ್ಳಿಯಿಂದ, ಸೋಮಪೇಟೆಯಿಂದ ಹಿಡಿದು ಹೆತ್ತೂರು, ಹೊಂಗಾಳ, ಮೂಡಿಗೆರೆ, ಕಳಸ ಎಲ್ಲ ಕಡೆನೂ ಬರ್ತದೆ.
ಹ್ಮ್ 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 ಅಂದ್ರೆ ನೀವು ಇಲ್ಲೇ ಸ್ಟೋರ್ ಮಾಡ್ತೀರಾ ಅಥವಾ ಹೇಗೆ ಅದು?
ಇದು ಇಲ್ಲೇ ಸ್ಟೋರ್ ಮಾಡ್ತೀವಿ.
ಇಲ್ಲೇ ಸ್ಟೋರ್ ಮಾಡ್ತೀರಾ?
ಹಾಂ, ಇಲ್ಲೇ ಸ್ಟೋರ್ ಮಾಡ್ತೀವಿ, ಇಲ್ಲೇ ಸ್ಟೋರ್ ಮಾಡ್ತೀವಿ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಮಹೇಂದ್ರ ಅಂತ, ಆನ್ಬಳ್ ಕೆಂಚೇಗೌಡ ಬ್ರದರ್ಸ್ ಅಂತ ಅಂಗಡಿ ನಾವು ಓನರ್.
ನೀವೇನಿ ಸರ್ ಇಲ್ಲಿ ಓನರ್?
ಓನರ್.
ಎರಡು ಬಾರಿ ಮುನ್ನೂರ ಐವತ್ತು ರೂಪಾಯಿ ಕೇಳಿ ಎಂಬಿ ಆಗಿರೋ ಪಾರ್ಟಿ ಕೊಡ್ತಾ ಇಲ್ಲ
ಇಲ್ಲ
ಸರ್. ಮುನ್ನೂರ ಐವತ್ತು ರೂಪಾಯಿ ಪಾರ್ಟಿ ಕೊಡ್ತಾ ಇಲ್ಲ.
ಇಲ್ಲ, ಐವತ್ತೈದು ಕೊಡ್ರೆ.
ಮುನ್ನೂರ ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಮುನ್ನೂರ ಅರವತ್ತೈದು ರೂಪಾಯಿ,
ಅರವತ್ತು ಕಿಲೋ ಎಷ್ಟು ಪಾಪ? ತೊಂಬತ್ತೈದು.
ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಕೇಳ್ತಾರೆ.
ಆ ಕೇಳಿ.
ಮುನ್ನೂರ ಅರವತ್ತಾರು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೊಂದು ರೂಪಾಯಿ, ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತಾರು ರೂಪಾಯಿ,
ಎಪ್ಪತ್ತು. ಒಂದು ಕೇಳಿ. ಎಪ್ಪತ್ತೈದು. ಆರು. ಇಲ್ಲ.
ಇಪ್ಪತ್ಮೂರು ಎಪ್ಪತ್ತಾರು, ಮುನ್ನೂರ ಎಂಬತ್ತು ರೂಪಾಯಿ, ಎಂಬತ್ತೊಂದು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತಾರು ರೂಪಾಯಿ, ತೊಂಬತ್ತೆ, ಮುನ್ನೂರ ತೊಂಬತ್ತು,
ಇಲ್ಲ. ಒಂದು. ಆರು. ಕೊಡಿ. ಇಲ್ಲ.
Two three nine zero. Party ಕೊಡ್ಲಿಲ್ಲ, ಮೊದಲು ಕೊಡ್ಲಿಲ್ಲ.
ಮೂರು ಕೆಜಿ.
ಪಾರ್ಟಿ ಲಿಮಿಟ್ ಜಾಸ್ತಿ ಹೇಳ್ತಾರೆ, ಸಿಕ್ಕಾಪಟ್ಟೆ ಜಾಸ್ತಿ. ಇದೊಂದು ಮೂರು ಕೆಜಿ ಇದೆ ಜಾಯ್ಕಾಯಿ. ಇದು ಇದಕ್ಕಾಯಿ ಜಾಯ್ಕಾಯಿ ಅಂತಾರೆ. ಹಾ ಹಾ
ಮೂರು ಕೆಜಿ.
ಎಂ ಬಿ ಮೂರೇ ಕೆಜಿ ಇರೋದು. ಏ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಒಂದು ಬಾರಿ ಹತ್ತು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತೈದು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತೈದು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು ರೂಪಾಯಿ, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು ರೂಪಾಯಿ. H H V three seventy five,
ಮುನ್ನೂರ ಎಪ್ಪತ್ತೈದು.
ಮುನ್ನೂರ ಎಪ್ಪತ್ತೈದು ರೂಪಾಯಿ ಎಚ್ ಎಚ್ ವಿ ಅಂತ ಕೇಳಿ ಹೇಳ್ತಾರೆ ಅವ್ರು, ಕೇಳ್ತಾರೆ ಫೋನಲ್ಲಿ.
ಮುನ್ನೂರ ಎಪ್ಪತ್ತೈದಲ್ಲ, ಎಪ್ಪತ್ತೈದು ಅಂತೆ.
ಮುನ್ನೂರ ಎಪ್ಪತ್ತೈದು, ತ್ರೀ ಸೆವೆಂಟಿ ಫೈವ್ ಪಾರ್ಟಿ ಕೊಡ್ಲಿಲ್ಲ ಅದು.
ಇಷ್ಟಳಿ ನಲ್ವತ್ತು ಕೆಜಿ.
ಫಾರ್ಟಿ ಕಿಲೋಸ್, ನಲವತ್ತು ಕೆಜಿ ನೋಡಿ ಇದು ಮೆಣಸಿನ್ಕಾಯಿ. M B
Birds eye chilli.
Birds eye chilli
ಅಣ್ಣ, ಏನೇ ಇರಲಿ ನೀವು ಒಂದು ಸಾವಿರ ರೂಪಾಯಿ ಹಾಕಿ, ಮಿಸ್ಸಿಂಗೇ ಬೇಡ.
ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಒಂದು ಬಾರಿ, ಸಾವಿರ ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಟೆನ್ ಟೆನ್ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ಮೂವತ್ತೈದು ರೂಪಾಯಿ, ಸಾವಿರದ ನಲವತ್ತು ರೂಪಾಯಿ, ಟೆನ್ ಫಾರ್ಟಿ,
ನಲವತ್ತು ಸಾವಿರದ ಹತ್ತು ಹಾಕಿ, ಇಪ್ಪತ್ತೈದು,
ನೀವು ಟೆನ್ ಸಿಕ್ಸ್ಟಿ ಹಾಕಿ,
ಟೆನ್ ಸಿಕ್ಸ್ಟಿ, ಹತ್ತು ಅರವತ್ತು, ಹತ್ತು ಅರವತ್ತೈದು, ಹತ್ತು ನೂ ಹನ್ನೊಂದು ನೂರು ರೂಪಾಯಿ, ಹನ್ನೊಂದು ನೂರ ಹತ್ತು ರೂಪಾಯಿ, ಹನ್ನೊಂದು ನೂರ ಇಪ್ಪತ್ತೈದು ರೂಪಾಯಿ, ಹನ್ನೊಂದು ಮೂವತ್ತು, ಹನ್ನೊಂದು ಮೂವತ್ತು ಮೂವತ್ತೈದು, ಹನ್ನೊಂದು ನಲವತ್ತು, ಹನ್ನೊಂದು ಐವತ್ತು, ಹನ್ನೊಂದು ಐವತ್ತೈದು, ಹನ್ನೆರಡು ನೂರು ರೂಪಾಯಿ, ಹನ್ನೆರಡು ನೂರ ಐದು, ಹನ್ನೆರಡು ನೂರ ಇಪ್ಪತ್ತೈದು ರೂಪಾಯಿ, ಹನ್ನೆರಡು ನೂರ ಮೂವತ್ತು ರೂಪಾಯಿ, ಹನ್ನೆರಡು ನೂರ ಐವತ್ತು ರೂಪಾಯಿ, ಹನ್ನೆರಡು ನೂರ ಅರವತ್ತು ರೂಪಾಯಿ, ಹನ್ನೆರಡು ಎಪ್ಪತ್ತೈದು ರೂಪಾಯಿ, ಹನ್ನೆರಡು ನೂರ ಎಂಬತ್ತು ರೂಪಾಯಿ, ಹದಿಮೂರು ನೂರು ರೂಪಾಯಿ, ಹದಿಮೂರು ನೂರ ಐದು, ಹದಿಮೂರು ಇಪ್ಪತ್ತೈದು, ಹದಿಮೂರು ನೂರ ಮೂವತ್ತು, ಹದಿಮೂರು ನೂರ ಐವತ್ತು, ಹದಿಮೂರು ನೂರ ಅರವತ್ತು, ಹದಿಮೂರು ನೂರ ಎಪ್ಪತ್ತೈದು, ಹದಿಮೂರು ನೂರ ಎಂಬತ್ತು, ಹದಿನಾಲ್ಕು ನೂರು ರೂಪಾಯಿ, ಹದಿನಾಲ್ಕು ನೂರ ಐದು ರೂಪಾಯಿ, ಸಾವಿರದ ನಾನೂರ ಐದು ರೂಪಾಯಿ ಜೆ ಟಿ ಕೇಳ್ತಾರೆ.
ಹನ್ನೊಂದು ನೂರ ಹತ್ತು, ನಲವತ್ತು, ಐವತ್ತೈದು, ಅರವತ್ತು, ಎಂಬತ್ತು, ಹದಿಮೂರು ಐದು, ಮೂವತ್ತು, ಅರವತ್ತು, ಎಪ್ಪತ್ತೈದು, ಎಂಬತ್ತು, ಹದಿನಾಲ್ಕು ನೂರ ಐದು,
क्या रे लिमिट क्या
ಹೇಳಿ
बोलो भाई, लिಮಿಟ್ बोलो.
ಕೇಳಿ ಕೇಳಿ
ಒಂದ್ ಸ್ವಲ್ಪ ಕೇಳ್ತಾರೆ ಎಂ
वो अच्छा है, ऊपर वैसा साला अंदर थैलेंड अच्छा है।
ಓ ಚಾಕ್ರಿ ಕರೇಸೋ ಪರ್ವಾನೆ.
वो बड़ा बड़ा ಚೆನ್ನಾಗಿದೆ.
ಸಾವಿರದ ನಾನೂರ ಐದು ರೂಪಾಯಿ ಬಂತು.
ಚೀಲದಲ್ಲಿ ಚೆನ್ನಾಗಿದೆ ಅಂತ ಒಂದು ಐದು ಹಾಕಿ.
ಸಾವಿರದ ನಾನೂರ ಹತ್ತು ರೂಪಾಯಿ, ಸಾವಿರದ ನಾನೂರ ಹತ್ತು ರೂಪಾಯಿ,
ಅದಕ್ಕೆ ಯಾವ ಬೈತು?
ಸಾವಿರದ ನಾನೂರ ಹನ್ನೊಂದು ರೂಪಾಯಿ, ಹನ್ನೊಂದೆಲ್ಲರಿ ಹದಿನೈದು ರೂಪಾಯಿ, ಸಾವಿರದ ನಾನೂರ ಹದಿನೈದು ರೂಪಾಯಿ,
ಹದಿನೈದು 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 ಮತ್ತೆ ಟ್ಯಾಕ್ಸ್ ಇಲ್ಲ ಮನೆ ಊಟ
ಇಪ್ಪತ್ತೈದು, ನಾನೂರ ಇಪ್ಪತ್ತು, ಒಂದ್ ರೂಪಾಯಿ ಎಲ್ಲ ಇಲ್ಲ, ಸಾವಿರ ರೂಪಾಯಿ ಮೇಲಿಂದ ಒಂದ್ ರೂಪಾಯಿ.
ಯಾವ
ಮಂಜಪ್ಪನ ಹೋಗಿ ಇಪ್ಪತ್ತೈದು ಹಾಕ್ರಿ.
ನಾನೂರ ಇಪ್ಪತ್ತೈದು ರೂಪಾಯಿ, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತೈದು ರೂಪಾಯಿ,
ಇಪ್ಪತ್ತಾರು, ಆರು ಹಾಕಿ,
ನಾನೂರ ನಲವತ್ತು ರೂಪಾಯಿ, ಜೆ ಟಿ ಸಾವಿರದ ನಾನೂರ ನಲವತ್ತು.
ಕೊಡಿ, ಕೊಡ್ಬೋದು.
ವಿಜಯ್ ಕುಮಾರ್ ಅಂತ.
ಎಷ್ಟು ವರ್ಷದ ವ್ಯಾಪಾರ ತಗೊಂತೀರಾ ಇಲ್ಲಿ ಬರ್ತಾ ಇದ್ದೀರಾ ವ್ಯಾಪಾರಕ್ಕೆ?
ನಾವು ಎರಡ್ ಸಾವಿರದ ಐದರಿಂದ ತಗೊಂತಾ ಇದೀವಿ.
ಹಾ ಹಾ ಸೊ ಯಾವ್ದು ಏನೇನು ತಗೊಂತೀರಾ ಸರ್?
ಏಲಕ್ಕಿ, ಏಲಕ್ಕಿ ಇದೆಯಲ್ಲ, ಏಲಕ್ಕಿ.
ಜಾಸ್ತಿ ಏಲಕ್ಕಿನೇ ತಗೊಂತೀರಾ?
ಇದು ಏಲಕ್ಕಿಯ ರಾಜಕೀಯ ಅಂದ್ರೆ ಏಲಕ್ಕಿ ಬರುತ್ತೆ ಮೇಜರ್ ಆಗಿ.
ಓಕೆ, ಮತ್ತೆ ಹಾ ಹಾ
ಸೊ ಏಲಕ್ಕಿ ಪರ್ಚೇಸ್ ಮಾಡ್ತೀವಿ.
ಓಕೆ ಓಕೆ ಸೊ ವ್ಯಾಪಾರ ಅಂದ್ರೆ ಮಂಗಳವಾರ ಮಾತ್ರ ಬರ್ತೀರಾ, ಪ್ರತಿ ಸರಿನೂ ಬರ್ತೀರಾ?
ಇಲ್ಲ, ಮಂಗಳವಾರ, ಬುಧವಾರ ಮತ್ತೆ ಗುರುವಾರ ಮೂರ್ ದಿವಸ ಹರಾಜು ನಡೆಯುತ್ತೆ.
ಹಾ ಹಾ ಹಾ
ಮೂರ್ ಅಂಗಡಿ ಇದೆ, ಕಂಟಿನ್ಯೂಸ್ ಆಗಿ ಮೂರ್ ದಿವಸನೂ ಅಟೆಂಡ್ ಮಾಡ್ತೀವಿ.
ಓಕೆ, ನೀವು ಏನು ಇಲ್ಲಿಂದ ಹರಾಜಲ್ಲಿ ತಗೊಂಡ್ಮೇಲೆ ಅದನ್ನ ನೀವೇನು ಹೇಗೆ ಸೇಲ್ ಮಾಡ್ತೀರಾ?
ಬೇರೆ ಅದನ್ನ ಮತ್ತೆ ಗ್ರೇಡ್ ಮಾಡ್ಬಿಟ್ಟು ಬೇರೆ ಕಡೆ ಇದ್ ಕಳಿಸ್ತೀವಿ.
ಪಾರ್ಸಲ್ ಕಳಿಸ್ಕೊಡ್ತೀರಾ? ಬೇರೆ ದೇಶಕ್ಕೆಲ್ಲ ಕಳಿಸ್ತೀರಾ?
ಹೌದು ಹೌದು, ಬೇರೆ ದೇಶಕ್ಕೆ ಹೋಗಲ್ಲ, ಡೊಮೆಸ್ಟಿಕ್ ಇಂಡಿಯನ್ ಡೊಮೆಸ್ಟಿಕ್ ಕನ್ಸಂಪ್ಷನ್ಗೆ ಹೋಗ್ತದೆ ಆಕ್ಚುಲಿ.
ಹಾ ಓಕೆ ಓಕೆ ಹಾ ಓಕೆ.
ಹೈದರಾಬಾದ್, ಅಹಮದಾಬಾದ್ ಅಥವಾ ಕರ್ನಾಟಕ ಲೋಕಲ್ ಅಲ್ಲೂ ಹೋಗ್ತದೆ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಿದ್ದೀರಿ ಸರ್ ನೀವು ಇಲ್ಲಿ?
ಎಲ್ಲ ಹೆಚ್ಚು ಕಮ್ಮಿ ಒಂದು ಮೂವತ್ತು ವರ್ಷದಿಂದ ಮಾಡ್ತಾ ಇದೀವಿ ಯಂಗ್ಸ್ಟರ್ಸ್.
ನೀವು ಮಾಡ್ತಾ ಇದ್ದೀರಾ? ಓಕೆ.
ನಮ್ಮ ಹಿರಿಯರು ಇಲ್ಲೇ ವ್ಯಾಪಾರ ಮಾಡಿದ್ದು, ಸುಮಾರು ಆ ತಂದೆ ಅಜ್ಜಂದಿರೆಲ್ಲ ಇಲ್ಲೇ ವ್ಯಾಪಾರ ಮಾಡಿದ್ದು.
ಹಾಂ, ನಿಮ್ಮ ತಂದೆ ತಂದೆ ಅಜ್ಜ ಅವರೆಲ್ಲ? ಹಾಂ ಹಾಂ
ಸುಮಾರು ಎಪ್ಪತ್ತೆಂಬತ್ತು ವರ್ಷದಿಂದ ಈ ರೂಢಿ ಬಂದ್ ಬಂದಿದೆ ಏಲಕ್ಕಿ.
ಹ್ಞೂ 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 ವ್ಯಾಪಾರ ಚೆನ್ನಾಗಿದೆ. ಮಾರ್ಕೆಟ್ ರೇಟ್ ಏನು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಏನ್ ಬರುತ್ತೆ ರೇಟ್, ಆ ರೇಟ್ ಮೇಲೆ ಅದ್ರ ಮೇಲೆ ಹೋಗ್ತೀರಾ?
ಅಲ್ಲ, ಇಂಟರ್ನ್ಯಾಷನಲ್ ಅಲ್ಲ, ಇದು ಡೊಮೆಸ್ಟಿಕ್ ಮಾರ್ಕೆಟ್ ಒಂದು ಅಂದಾಜ್ ಮಾಡ್ಬಿಟ್ಟೆ ತಗೊಳ್ಳೋದು ಎಲ್ಲರೂ.
ಓಕೆ ಓಕೆ ಇವಾಗ ಏನ್ ಮಾರ್ಕೆಟ್ ನಡೀತಾ ಇದೆ ರನ್ನಿಂಗ್ ಅಲ್ಲಿ ಏನಿದೆ ಅದ್ರ ಮೇಲೆ ನಿಮ್ಮ ಹೆಸರು?
ಅದ್ರ ಮೇಲೆ ತಗೊಂತೀವಿ.
Okay
Prithviraj sir, Premraj and sons proprietor sir.
okay okay so ನಿಮ್ಮ ತಂದೆನೂ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ರು?
ಅಜ್ಜ ಅಜ್ಜನ ಅಜ್ಜ ಪೀಡಿ, ಥರ್ಡ್ ಪೀಡಿ ಸರ್ ಇದು, ಮೂರನೇ ಪೀಡಿ.
ಓಕೆ, ಜಾಸ್ತಿ ಮೈನ್ ಆಗಿ ನೀವೇನ್ ತಗೊಂತೀರಿ ಸರ್?
ಏಲಕ್ಕಿ ಮೆಣಸು ಪ್ರತಿಯೊಂದು ಸ್ಪೈಸಸ್ ತೊಗೊಂತೀವಿ ಸರ್.
ಏಲಕ್ಕಿ ಮೆಣಸು ಎಲ್ಲ ತಗೊಂತೀರಿ. ಓಕೆ, ನೀವೆಲ್ಲ ಟೀಮ್ ವರ್ಕ್ ಮಾಡ್ಬಿಟ್ಟು ಪರ್ಚೇಸ್ ಮಾಡ್ಕೊಂತೀರಾ?
ಹೌದು ಸರ್, ಹೌದು, Hundred percent sir.
ನಿಮ್ಮ ನಮ್ಮಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಅಂದ್ರೆ ಅವರು ಐದು ರೂಪಾಯಿ ಜಾಸ್ತಿ ಹತ್ತು ರೂಪಾಯಿ ಜಾಸ್ತಿ ಇದ್ರೆ ನೀವು ಅಕ್ಕಿ ಜಾಸ್ತಿ ಕೂಗ್ತೀರಾ?
ಹಾಂ, ನಮಗೆ ಸಪ್ಲೈ ಡಿಮ್ಯಾಂಡ್ ಇದ್ರೆ ತೊಗೊಳ್ಲೇಬೇಕಾಗುತ್ತೆ ಸರ್.
ಹಾ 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 ಸೊ ಆ ಕಾಂಪಿಟೇಷನ್ ಎಲ್ಲಾರು ತಗೊಂತೀರಾ, ಬಟ್ ಯಾವುದೇ ಐಟಮ್ ವಾಪಸ್ ಕಳ್ಸಲ್ವಾ?
ಹೌದು ಸರ್, ವಾಪಸ್ ಕಳ್ಸಲ್ಲ ಸರ್. ಯಾಕೆ ಗೊತ್ತಾ, ಇದು ಸ್ವೀಟ್ಸ್ ಲಾಸ್ಟಿಗೆ ರಿಜೆಕ್ಷನ್ ಅಲ್ಲೂ ನಾವು ಸ್ವೀಟ್ಸ್ ತೆಗೆದ್ಬಿಟ್ಟು ಅದನ್ನ ಸೇಲ್ ಆಗುತ್ತೆ ನಮಗೆ.
ಹ್ಮ್ ಹ್ಮ್ ಸೇಲ್ ಆಗುತ್ತೆ.
ಆಯಿಲ್ ಕಮ್ಮಿ, ಗುಟ್ಕಾ ಕಂಪ್ನೀಸು, ಕಿಮಾಮ್ ಕಂಪ್ನೀಸು, ಮಿಲ್ಕ್ ಪೌಡ್ರಸ್ಸು ಎಲ್ಲ ತೊಗೊಂತಾರೆ ಸರ್.
ಹಾ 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 ಅಂದ್ರೆ ಮಳೆಗಾಲದಲ್ಲಿ ಸ್ವಲ್ಪ ತೇವಾಂಶ ಜಾಸ್ತಿ ಇರುತ್ತೆ. ಅಂದ್ರೆ ಏನು ವ್ಯಾಪಾರ ವ್ಯಾಪಾರ ತೊಗೊಳಕ್ ಬರ್ತಾರೆ ರೈತರಿಂದ, ಸೊ ಫುಲ್ ಡ್ರೈ ಆಗಿರುತ್ತೆ ಅಥವಾ ಮೆತ್ತಗಿರುತ್ತೆ ಸ್ವಲ್ಪ?
ಹೌದು ಸರ್, ಇದು ಕ್ವಾಲಿಟಿ ಟ್ರೇ ಸರ್. ಯಾಕೆ ಗೊತ್ತಾ, ಏಲಕ್ಕಿ ಪಿಕ್ ಆಗೋದು ಮಾರ್ಚ್ ಏಪ್ರಿಲ್ ಇದರಲ್ಲಿ, ನಮ್ಮ ಈ ಜೂನ್ ಜುಲೈಯಲ್ಲಿ ಪಿಕ್ ಆಗುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ. ಹ್ಮ್
ಈ ಸ್ಟೋರ್ ಮಾಡಿದೆಲ್ಲ ಮನೇಲಿ ಚೆನ್ನಾಗಿ ಇಟ್ಟಿರ್ತಾರೆ, ಯಾಕಂದ್ರೆ ಅವ್ರಿಗೂ ರೇಟ್ ಬೇಕಾಗುತ್ತಲ್ಲ.
ಚೆನ್ನಾಗಿರುತ್ತೆ. ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಇದು ಗೋಲ್ಡ್ ಹಂಗೆ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ ಮಾರ್ಕೆಟ್,
ಓಕೆ ಓಕೆ ಹ್ಮ್ ಅಂದ್ರೆ ಕೈ ಮುಟ್ಟೋದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ,
ಗೊತ್ತಾಗುತ್ತೆ ಸರ್. ನಾವು ಅದನ್ನ ಸ್ವೀಟ್ಸ್ ನೋಡ್ತೀವಿ, ಒಳಗೆ ಕಬ್ಬು ಬೀಜ ಇದ್ರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಸರ್, ಆಯಿಲ್ ಜಾಸ್ತಿ ಇರುತ್ತೆ ಅದು.
ತಿನ್ನೋಡೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ಬಿಡುತ್ತೆ.
ನೋಡಿದ್ರೆ ಗೊತ್ತಾಗ, ಯಾಕಂದ್ರೆ ಆಲ್ರೆಡಿ We are ಎಲ್ಲ ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಸರ್ ನಮಗೆ.
ಹಾ ಹಾ ಆ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ವ್ಯಾಪಾರ ಮಾಡ್ತೀರಾ?
ಆ ಯಾಕ ಗೊತ್ತಾ ಗೊತ್ತಾ ಅದು ಯಾವ ತರ ಕೈಯಲ್ಲಿ ಹಿಡಿದಾಗ ಯಾವ ತರ ಕ್ವಾಲಿಟಿ ಇದೆ ನಮಗೆ ಜನರೆಲ್ಲ ಗೊತ್ತಾಗುತ್ತೆ ಸರ್.
ಹಾ ಹಾ ಅಂದ್ರೆ ನೀವು ಈ ತರ ಮಾಡೋದ್ರಿಂದ ರೈತರಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತಿದೆ. ಯಾಕಂದ್ರೆ ದೊಡ್ಡ ದೊಡ್ಡ ಬೆಂಗಳೂರಿಗೆಲ್ಲ, ಮೈಸೂರು ಅಲ್ಲ ಅಂತೆಲ್ಲ ದೊಡ್ಡ ದೊಡ್ಡ ಸಿಟಿಗೆ ತಗೊಂಡು ಹೋಗ್ಬೇಕು. ಬಟ್ ಇಲ್ಲಿ ನಿಮ್ಮ ಲೋಕಲ್ ಅಲ್ಲೇ ಮಾಡೋದ್ರಿಂದ ರೈತರು ಕೂಡ ಬಹಳ ಈಸಿಯಾಗಿ ನಿಮ್ಮಂತ ಸೇಲ್ ಮಾಡ್ಬಿಟ್ಟು ಹೋಗ್ಬೋದು.
ಹೌದು ಸರ್, ಹೌದು, ರೈತರು ಮಾಡ್ತಾರೆ. ಮತ್ತೆ ನಮ್ಮ ಇದು ನಾಟಿ ಗಿಡ ಸರ್, ನಮ್ದು ಈ ಮಲೆನಾಡಲ್ಲಿ ಇದೆಯಲ್ಲ ಏಲಕ್ಕಿ ನಾಟಿ ಗಿಡ, ಇದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮತ್ತೆ ಫ್ಯಾಕ್ಟ್ರೀಸಿಗೆಲ್ಲ ಒಳ್ಳೆ ಇದಾಗುತ್ತೆ, ಯೂಸ್ ಆಗುತ್ತೆ.
ಹಾ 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 ಓಕೆ.
ಕಿಮಾಮ್ಸು, ಗುಟ್ಕಾಸು, ಮಿಲ್ಕ್ ಪೌಡರ್ಸು, ಜೀನಿ ಪ್ರಾಡಕ್ಟ್ಸು.
ಹ್ಮ್ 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 ಹ್ಮ್
ಕೇರಳದಲ್ಲಿ ನೆಲ್ಲೆಣ್ಣೆ ಗಿಡ ಅಂತ ಬರುತ್ತೆ, ಅದರಲ್ಲಿ ಅಷ್ಟು ಆಯಿಲ್ ಇರಲ್ಲ, ನೋಡಕ್ ಚಂದ ಅದು.
ಓಕೆ. ಹಾ ಹಾ
ನಮ್ದು ಏಲಕ್ಕಿ ವಿತ್ ಫುಲ್ ಮೆಡಿಸಿನ್ಗೆ, ಆಯುರ್ವೇದಿಕ್ಕಿಗೆ ಹೈಯೆಸ್ಟ್ ಸಪ್ಲೈ ಇದೆ ಸರ್ ಇದು.
ಓಕೆ ಓಕೆ ಸೊ ನೀವು ಏನಿದ್ರು ನೀವು ಬೆ ಇಲ್ಲಿಂದ ಕರ್ನಾಟಕದ ಎಲ್ಲ ಭಾಗ ನೀವೇ ಇಲ್ಲಿಂದ ಕಳಿಸ್ಕೊಡ್ತೀರಾ?
ಹಾಂ, ಮೆಜಾರಿಟಿ ಕಳಿಸ್ತೀವಿ ಸರ್, ನಾರ್ತ್ ಇಂಡಿಯಾ ಕಳಿಸ್ತೀವಿ ಸರ್.
ಓಕೆ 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 ನಿಮ್ಗೆ ಗೊತ್ತಿರಂಗೆ ಏಲಕ್ಕಿ ವ್ಯಾಪಾರದ ಈ ಹರಾಜು ಸೆಂಟ್ರು ಸಕಲೇಶ್ಪುರ ಬಿಟ್ರೆ ಮತ್ತೆ ಇನ್ನೆಲ್ಲ ಇದೆ ಸರ್?
ಸರ್ ಕಾರ್ಡಮಮ್ಮಿ ನನ್ನ ಲೋಕ ಸಕಲೇಶ್ಪುರ ಸರ್. ಮೂರು ಕಡೆ ನಡೀತೆ.
ಸಕಲೇಶ್ಪುರ ಮಾತ್ರ.
ಮಂಗಳವಾರ ಹನ್ಬಾಳ್ ಕೆಂಚೇಗೌಡ ಬ್ರದರ್ಸು, ಬುಧವಾರ ಸಿ ಎಂ ಸಿ ಅಂತ ಇದೆ, ಗುರುವಾರ CARDAMON AUCTION ಇದೆ ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ ಸೊ ಅಲ್ಲೆಲ್ಲ ಇಲ್ಲಿ ತೊಗೊಂಬರ್ತಾರೆ.
ಹಾಂ, ರೈತರುಗಳು ಅವ್ರವ್ರು ಇರ್ತಾರೆ ತಕ್ಕಂಗೆ.
ಹಾಂ ಹಾಂ
ನಾವು ಟ್ರೇಡರ್ಸ್ ಒಂದು ಹತ್ತು ಹದಿನೈದು ಜನ ಇದೀವಿ.
ಹಾಂ ಹಾಂ
ನಮಗೆ ಡಿಮ್ಯಾಂಡ್ ಸಪ್ಲೈ ಹಂಗೆ ನಾವು ಮಾರ್ಕೆಟ್ ಡಿಮ್ಯಾಂಡ್ ಇದ್ರೆ ಒಳ್ಳೆ ರೇಟಿಗೆ ಹೋಗುತ್ತೆ, ಸ್ವಲ್ಪ ಡಿಮ್ಯಾಂಡ್ ಸ್ಲೋ ಇದ್ರೆ ಒಂದು ಐವತ್ತು ರೂಪಾಯಿ ಕಮ್ಮಿ ಹೋಗುತ್ತೆ.
ಓಕೆ.
ಏನು ಆಕ್ಚುಲಿ ನಡೀತಾ ಇದೆ ವ್ಯಾಪಾರ.
ಹ್ಮ್ ಹ್ಮ್ ಅಂದ್ರೆ ಈಗ ರೈತರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅಂದ್ರೆ ಆ ಈ ಮಂಗಳವಾರ ಅಂತ ಹೇಳಿದ್ರೆ ಯಾವ ಟೈಮಿಂದ ಯಾವ ಟೈಮಿಂಗ್ ನಡೀತದೆ ಸರ್? ಯಾಕಂದ್ರೆ ಬೆಳಗ್ಗೆ ಬಂದ್ಬಿಟ್ಟು ಸುಮಾರು ಕಾಯ್ಬೇಕಾಗತ್ತೆ.
ಮಂಗಳವಾರ twelve usually twelve o'clock start ಆಗುತ್ತೆ, ಒನ್ ತರ್ಟಿ ಮುಗ್ದೋಗುತ್ತೆ ಸರ್.
ಹಾ ಹಾ ಮುಗ್ದ ಸೊ ಕೆಲವೇ ಗಂಟೆಗಳಲ್ಲಿ ಮುಗಿದೋಗ್ಬಿಟ್ಟು ಮುಗಿಸ್ಬಿಡ್ತೀರಾ?
ಸರ್ ಹೌದು, ಟೂ ಅವರ್ಸ್ ಮುಗ್ದೋಗುತ್ತೆ ಸರ್.
ಓಕೆ ಓಕೆ ಅಂದ್ರೆ ನೀವೇನ್ ಹೇಳ್ತೀರಿ, ರೈತರೆಲ್ಲ ಬಂದು ನಿಮ್ಮ ಹತ್ರ ಸೇಲ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು, ಯಾವುದೇ ಮೋಸ ವಂಚನೆಗಳು ಇಲ್ಲ ಅಂತ ಹೇಳ್ಬೋದು.
ಖಂಡಿತ ಸರ್, ಖಂಡಿತ. ಇಲ್ಲ, ಏನಿಲ್ಲ ಏನಿಲ್ಲ
ರೈತರಿಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಲೋಕಲ್ ಜನಗೆಲ್ಲ ಗೊತ್ತಿರುತ್ತೆ, ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡೋರಿಗೆ ಸ್ವಲ್ಪ ವಿಷಯ ಗೊತ್ತಾಗ್ಬಿಡುತ್ತೆ.
ಸರ್.
ಹಾ
ಏನಾಗುತ್ತೆ, ರೈತರಿಗೂ ಒಳ್ಳೆ ರೇಟ್ ಸಿಗುತ್ತೆ. ಹತ್ತು ಹದಿನೈದು ವ್ಯಾಪಾರಸ್ಥರು ಇರ್ತೀವಿ ನಾವೀಗ ಕಮ್ಮಿ ಕೇಳಕ್ ಆಗಲ್ಲ.
ಹಾ ಹಾ
ಈಗ ನಾನ್ ಕಮ್ಮಿ ಕೇಳಿ ಪಕ್ಕದಲ್ಲಿ ಅವ್ರಿಗೆ ಬೇಕಾಗುತ್ತೆ ಕೂಗಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಆಕ್ಷನ್ ಅಲ್ಲಿ ರೈತರು ರೈತರು ಮಾರಾಟದಿಂದ ರೈತರಿಗೆ ಲಾಭ ಇದೆ.
ಓಕೆ ಓಕೆ, ಧನ್ಯವಾದ
ಹೌದು ಸರ್, ಹೌದು. Thank you.
Suresh Kumar Jain sir.
Sir. ಇದು ನೀವು ಸಹ ಇಲ್ಲಿ ವ್ಯಾಪಾರ ಮಾಡ್ತೀರಿ ಸರ್?
ನಾವು ಕೂಡ ಒಂದು ಮಾಡ್ತೇವೆ. ನಮ್ಮ ಅಜ್ಜನ ಕಾಲದಿಂದನೂ ವ್ಯಾಪಾರ ನಡ್ಕೊ ಬರ್ತಾ ಇದೆ, ಎಂಬತ್ತು ವರ್ಷದಿಂದನೂ ಬರ್ತಾ ಇದೆ.
ಮಾಡ್ತಾ ಇದ್ದೀರಾ?
ನಾವೆಲ್ಲ ಫೀಲ್ಡಿಗೆ ಬಂದು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗ್ತದೆ.
ಹಾ ಹಾ ಹೇಗೆ ಸರ್ ಏಲಕ್ಕಿ ವ್ಯಾಪಾರದಲ್ಲಿ ನಿಮ್ಗೆ ಲಾಭ ಇದೆ ಅನ್ಸುತ್ತಾ?
ಲಾಭ ಎಲ್ಲ ಪ್ರತಿಯೊಂದು ವ್ಯಾಪಾರದ ಲಾಭ ಇದೆ. ಏಲಕ್ಕಿ ಸಹಜ ಒಳ್ಳೆ ಮಾರ್ಜಿನ್ ಅಲ್ಲಿ ವ್ಯಾಪಾರ ನಡೀತಾ ಇದೆ.
ಹಾ ಹಾ ಆದ್ರೆ ಬೆರಳೆಣಿಕೆ ಲೆಕ್ಕದಲ್ಲಿ ರೈತರು ಇದ್ದಾರೆ, ವ್ಯಾಪಾರಸ್ಥರು ಅಷ್ಟೇ ಕಮ್ಮಿ ಇದ್ದಾರೆ ಅನ್ಸುತ್ತೆ.
ಹಾಗೆ ವ್ಯಾಪಾರಸ್ಥರು ಕೂಡ ಇದ್ದಾರೆ, ರೈತರು ಕೂಡ ಒಂದೊಂದು ಕೆಲವೊಮ್ಮೆ ಪರ್ಚೇಸ್ ಮಾಡ್ತಾರೆ.
ಹಾ ಪರ್ಚೇಸ್ ಮಾಡಿ.
ರೈತರುಗಳು ರೇಟ್ ಕಮ್ಮಿ ಇದ್ದಾಗಲೂ ಮಾರ್ಕೆಟಲ್ಲಿ ಅವರು ಪರ್ಚೇಸ್ ಕೂಡ ಮಾಡ್ತಾರೆ.
ಹ್ಮ್ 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 ಬಟ್ ರೈತರಿಗೆ ಒಂದು ಸ್ವಲ್ಪ ಒಳ್ಳೆ ಸಹಾಯ ಆಗ್ತಾ ಇದೆ ಈಗ.
ಒಳ್ಳೇದಾಗುತ್ತೆ ಸರ್. ಯಾಕಂತ ಇಲ್ಲಿ ಹೆಚ್ಚಿನ ಅಂಶ ಪ್ರತಿ ಸ್ಟೇಟ್, ನಮ್ಮ ಕರ್ನಾಟಕ ಸ್ಟೇಟ್ ಎಲ್ಲ ಡಿಸ್ಟ್ರಿಕ್ಟ್ ವೈಸ್ ವ್ಯಾಪಾರಸ್ಥರು ಬರ್ತಾರೆ.
ಈ ಹ್ಮ್ ಹ್ಮ್ ಹಾ ಓಕೆ
ಆದ್ದರಿಂದ ಕಾಂಪಿಟೇಷನ್ ಒಂದು ಒಳ್ಳೇದಿರುತ್ತೆ, ರೈತರುಗಳಿಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಹರಾಜಲ್ಲಿ ಇಟ್ಟರೆ.
ಹಾ ಹಾ ಸರ್, ಈಗಾಗಲೇ ಏಲಕ್ಕಿಗೆ ಏಲಕ್ಕಿಗೆ ಹೆಸರು ಇವತ್ತಿಂದಲ್ಲ, ಸೊ ಬ್ರಿಟಿಷ್ ಕಾಲಕ್ಕಿಂತ ಮೊದಲು ಕೂಡ.
ತುಂಬಾ ತುಂಬಾ ವರ್ಷದಿಂದನೂ ಇಲ್ಲಿ ಏಲಕ್ಕಿ ಬೆಳ್ಕೊಂಡ್ ಬಂದಿದ್ದಾರೆ.
ಆ
ಹೆಚ್ಚಿನ ನಾವು ನಮ್ ಲೆಕ್ಕ ಒಂದು ನೂರು ವರ್ಷ ಮೇಲೆ ಆಗಿರ್ಬೋದು.
ಹಾ ಹಾ
ಹಾಗೆ
ಆ, ಏಲಕ್ಕಿ ಸಕಲೇಶಪುರ ಏಕೆ ಏಲಕ್ಕಿ ಫೇಮಸ್ ಆಗಿದೆ?
ಹಾ, ಸಕಲೇಶ್ಪುರ ಇರೋದು ತುಂಬಾ ಫೇಮಸ್ ಇದ್ದಿದೆ ಮುಂಚೆಯಿಂದ ಒಂದು ಎಂಬತ್ತು ವರ್ಷ ನೂರು ವರ್ಷ ಇತಿಹಾಸ ಇದೆ. ಹಾಗೆ ಈಗ ಸ್ವಲ್ಪ ಕೆಲವು ಕಮ್ಮಿ ಆಗ್ತಾ ಬಂದಿದೆ.
ಓಕೆ
ಈಗ ಕೇರಳ ಬೋಡಿ ನಾಯಕನೂರಲ್ಲಿ ತುಂಬಾ ಕ್ವಾಂಟಿಟಿಯಲ್ಲಿ ಪ್ರೊಡ್ಯೂಸ್ ಆಗ್ತಾ ಇದೆ.
ಓಕೆ ಸರ್, ರೈತರು ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ,
ಮೈಂಟೈನ್ ಮಾಡ್ತಾರೆ, ಸ್ವಲ್ಪ ಆದಷ್ಟು ಇದು ಮಾಡಬೇಕು, ಮಾಡಬೇಕು.
ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತೀರಾ? ಓಕೆ,
ಕೇರಳ ಕಂಪೇರ್ ಮಾಡಿದ್ರೆ ಇನ್ನೂ ಇದು ಹೆಚ್ಚು ಕ್ವಾಲಿಟಿ ಮೈಂಟೈನ್ ಮಾಡಬೇಕು ಮಾಡಬೇಕು
ಮಾಡ್ಬೇಕಾಗತ್ತೆ. ಹಾ, ಅಂದ್ರೆ ರೈತರ ಸಂಖ್ಯೆನೂ ಕಮ್ಮಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ, ಇಳುವರಿನೂ ಕಮ್ಮಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ.
ಆ ರೈತರ ಸಂಖ್ಯೆ ದಿನ ದಿನ ಕಮ್ಮಿ ಆಗ್ತಾ ಇದೆ. ಹೌದು, ಇಳುವರಿಯೂ ಕಮ್ಮಿ ಆಗ್ತಾ ಇದೆ, ಸಾಯಿಲ್ ಫರ್ಟಿಲಿಟಿ ಕಮ್ಮಿ ಆಗ್ತಾ ಇದೆ.
ಹೌದೌದು. ಹಾ
ಕೇರಳ ಮೇನ್ ಹೆಚ್ಚು ವ್ಯಾಪಾರ ಕೇರಳದಲ್ಲಿ ಪ್ರತಿದಿನ ಒಂದು ಲಕ್ಷ ಕೆಜಿ ಏಲಕ್ಕಿ ಬರ್ತಾ ಇದೆ ಮಾರ್ಕೆಟ್ಗೆ. ಇಲ್ಲಿ ಎಲ್ಲ ಅಷ್ಟೊಂದು ಬರಲ್ಲ, ಇಲ್ಲಿ ಎಲ್ಲ ಸಾವಿರ ಕೆಜಿ ಅಷ್ಟು ಬರ್ತಾ ಇದೆ ಇಲ್ಲಿ.
ಆ, ಎಷ್ಟೋ ಜನಕ್ಕೆ ಸರ್ ಏಲಕ್ಕಿ ವ್ಯಾಪಾರ ಅಂತಂದ್ರೆ ಅಂಗಡಿಗೆ ಹೋಗಿ ತಗೊಂಡೋಗಿ ತಗೊಂಡ್ ಹೋಗ್ತಾರೆ ಅನ್ನೋದು ಅಷ್ಟೇ ಗೊತ್ತಿರುತ್ತೆ, ಹೇಗೆ ಅದನ್ನ ಹರಾಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಿರೋದಿಲ್ಲ.
ಹೌದು, ಗೊತ್ತಿರಲ್ಲ.
ಸೊ ಈಗ ಹರಾಜ್ ಮಾಡ್ತಿರಲ್ವಾ ಸರ್? ಸೊ ಹರಾಜ್ ಮಾಡೋದ್ರಿಂದ ನೀವು ಅದರಿಂದ ಉದ್ದೇಶ ಏನ್ ಸರ್, ಹೇಗೆ ಹರಾಜ್ ಮಾಡ್ಬೇಕು?
ಹರಾಜು ಉದ್ದೇಶ ಏನಂತ ಹೇಳಿದ್ರೆ, ಈಗ ಇಲ್ಲಿ ಒಂದು ಆದಷ್ಟು ಹೆಚ್ಚು ಜನಸಂಖ್ಯೆಯಲ್ಲಿ ವ್ಯಾಪಾರ ಹೊರಗಡೆಯಿಂದ ಎಲ್ಲ ಬರ್ತಾರೆ.
ಓಕೆ,
ಒಳ್ಳೆ ಬೆಲೆ ಸಿಕ್ಕದು ಒಂದು ಇದು ಇರುತ್ತೆ ಅವರಿಗೆ, ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾ ಹಾ
ಯಾಕಂದ್ರೆ ಇಂಡಿವಿಜುವಲ್ ಆಗಿ ಕೊಟ್ರೆ ರೇಟ್ ಸ್ವಲ್ಪ ಕಮ್ಮಿ ಸಿಗ್ಬೋದು, ಹರಾಜಲ್ಲಿ ಕೊಟ್ರೆ ವ್ಯಾಪಾರಸ್ಥರು ಒಂದು ಜ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಅವರಿಗೆ ಒಳ್ಳೆ ರೇಟೇ ಸಿಗುತ್ತೆ.
ಅಂದ್ರೆ ಒಬ್ಬ ವ್ಯಕ್ತಿನೇ ಪರ್ಚೇಸ್ ಮಾಡ್ಕೊಂಡು ಹೋಗೋಕ್ಕಿಂತ ನಾಲ್ಕು ಜನಕ್ಕೆ ವಿಷಯ ತಿಳ್ಕೊಂಡು ಒಳ್ಳೆ ರೇಟು ಡಿಮ್ಯಾಂಡ್ ಆಗುತ್ತೆ, ಕಾಂಪಿಟೇಷನ್ ಆಗುತ್ತೆ,
ಆ ವಿಷಯ ತಿಳ್ಕೊಂಡು ಒಳ್ಳೆ ರೇಟ್ ಸಿಗುತ್ತೆ, ಕಾಂಪಿಟೇಷನ್ ಆಗುತ್ತೆ. ಒಂದೊಂದು ಕೆಲವೊಮ್ಮೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಒಳ್ಳೆ ರೇಟ್ ಸಿಗುತ್ತೆ.
ರೇಟ್ಸ್ ಆಗುತ್ತೆ. ಓಕೆ ಓಕೆ ಸೊ ಸಹ ರೈತರು ಸಹ ಸಹಾಯ ಮಾಡ್ತಾರೆ, ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ನಿಮಗೂ ಕೂಡ ಈ ವ್ಯಾಪಾರದಲ್ಲಿ ಒಳ್ಳೆ ಯಶಸ್ಸು ಸಿಗ್ಲಿ ಅಂತೇಳಿ ನೋಡಿ ಕೇಳ್ಕೊಳ್ತೇವೆ.
ನನ್ನ ಹೆಸರು ಮಹೇಂದ್ರ ಅಂತ. ಈ ಆನ್ಬಾಲ್ ಕೆಂಚೇಗೌಡ ಬಯಸ್ಸು ನನ್ನ ಪಾರ್ಟ್ನರು, ಪ್ಲಸ್ ನಮ್ಮ ಗ್ರ್ಯಾಂಡ್ ಫಾದರು ಇದನ್ನ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ವ್ಯಾಪಾರ ಶುರು ಮಾಡಿದ್ದು.
ಸ್ಪೈಸಿ ಐಟಮ್ಸ್ ಮಾತ್ರ.
ಹಾಂ, ಸ್ಪೈಸಸ್, ಏಲಕ್ಕಿ, ಮೆಣಸು, ಎಲ್ಲ ಅವ ಅವಾಗಿದ್ದಿದ್ದು ಅಷ್ಟು ಅದನ್ನ ಶುರು ಮಾಡಿದ್ರು. ಈಗ ನಾವು ಅದನ್ನ ಕಂಟಿನ್ಯೂಷನ್ ಮಾಡ್ಕೊಂಡು ಬಂದು ಈಗ ಎಪ್ಪತ್ತೆಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೇಳು ಸ್ಟಾರ್ಟ್ ಆಗಿದ್ದು, ಆಮೇಲೆ ಸ್ವತಂತ್ರ ಬಂದು ಹಾಗೆ ಕಂಟಿನ್ಯೂ ಆಯ್ತು.
ಹಾಂ, ಅದೇ ಕಂಟಿನ್ಯೂ ಆಯ್ತು. ಹಾಂ, ನಮ್ಮ ನಮ್ಮ ಇದು ಗ್ರ್ಯಾಂಡ್ ಫಾದರ್ ಅವರು ಎಮ್ ಆರ್ ಎ ಆಗಿದ್ದರು ಹಿಂದೆ, ಮೆಂಬರ್ ಆಫ್ ರಾಯಲ್ ಅಸೆಂಬ್ಲಿ ಇದರಲ್ಲಿ ಅಸೆಂಬ್ಲಿ.
ಓಕೆ ಓಕೆ ಹಾಂ ಅಸೆಂಬ್ಲಿ.
ಹಾಂ, ಹಾನ್ಬಾಳ್ ಕೆಂಚೇಗೌಡ ಅಂತ.
ಹಾಂ, ಏನು ಹೆಸರು ಅವ್ರದ್ದು ಸರ್? ಓಕೆ ಓಕೆ.
ಹಾಂ, ಹಾನ್ಬಾಳ್ ಕೆಂಚೇಗೌಡ ಅಂತ.
ಸೊ ಹಾಗೆ ನೀವು ತಂದೆಯಿಂದ ನೀವು ಹಾಗೆ ಕಂಟಿನ್ಯೂ ಮಾಡ್ಕೊಂಡು
ನಾವು ನಮ್ಮ ಫಾದರ್ ನಮ್ಮ ಫಾದರಿಂದ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ.
ಕಂಟಿನ್ಯೂ ಮಾಡ್ತಾರೆ. ಸೊ ಈಗ ಏಲಕ್ಕಿ ವ್ಯಾಪಾರ ಮಾಡ್ಕೊಳಕ್ಕೆ ಸರ್ ಇವಾಗ ಲೈಸೆನ್ಸ್ ಎಲ್ಲ ತಗೋಬೇಕು ಸರ್? ಈಗ ತಗೋಬೇಕು.
ಲೈಸೆನ್ಸ್ ಸ್ಪೈಸಸ್ ಬೋರ್ಡಿಂದ ಲೈಸೆನ್ಸ್ ಬೇಕೇ ಬೇಕು. ಹಾಂ,
ಸೊ ಈಗ ನೆಕ್ಸ್ಟ್ ಜನ್ರೇಷನ್ ನೀವು ಆದ್ಮೇಲೆ ನಿಮ್ಮ ಮಗನ ಹಾಗೆ ಕಂಟಿನ್ಯೂ ಮಾಡ್ತಾರೆ?
ಕಂಟಿನ್ಯೂ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಪ್ರೊಡಕ್ಷನ್ ಕಡಿಮೆ ಆಗಿದೆ ಈಗ, ಮೊದಲು ಪ್ರೊಡಕ್ಷನ್ ಇಲ್ಲ ಈಗ. ರೇಟು, ಈ ಲೇಬರ್ ಪ್ರಾಬ್ಲಮ್ ಅವಿಂದ ಹೇಳಿ ಎಲ್ಲ ಕಡಿಮೆ ಆಗಿದೆ ಪ್ರೊಡಕ್ಷನ್. ಎಲ್ಲ ಮೆಣಸು, ಕಾಫಿ ಅದಕ್ಕೆ ಡೈವರ್ಟ್ ಆಗಿದೆ, ಜಾಸ್ತಿ ಆಗ್ತದೆ.
ಅದು ಜಾಸ್ತಿ ಹೋಗ್ತಾ ಇದೆ ಏಲಕ್ಕಿಗೆ.
ಹಾಂ, ಏಲಕ್ಕಿ ಜಾಸ್ತಿ.
ಸೊ ಅದು ಇಳುವರಿ ಕಮ್ಮಿ ಇರುತ್ತಲ್ವ ಸರ್? ಅದು ಕಾಫಿ ಮತ್ತು ಮೆಣಸಿಗೆ ಹೋಲಿಸಿದ್ರೆ ಇಳುವರಿ ಕಮ್ಮಿ ಇರುತ್ತೆ.
ಯಾವುದು ಇದು ಕಡಿಮೆ ಆಗುತ್ತೆ. ಇದು ಇದು ಕಡಿಮೆ ವರ್ಕೌಟ್ ಆಗಲ್ಲ, ಲೇಬರ್ ಪ್ರಾಬ್ಲಮ್ಮು, ಖರ್ಚು ಜಾಸ್ತಿ, ಹಾಗಾಗಿ
ಡೈರೆಕ್ಟಾಗಿ ನೀವು ರೈತರು ನೀವೇ ತಗೋತೀರಾ,
ನಾವು ತಗೊಳಲ್ಲ. ಇದು ಆಕ್ಷನ್ಗೆ ಹಾಕಿ ಹರಾಜು ಹಾಕೋದು, ಸ್ಟೋರ್ ಮಾಡ್ಕೊಂತೀವಿ, ಸ್ಟೋರ್ ಮಾಡ್ಕೊಂಡು ಡಿಸ್ಪೋಸ್ ಮಾಡ್ತೀವಿ.
ನೀವು ಸ್ಟೋರ್ ಮಾಡ್ಕೊಂತೀರಾ? ನೀವು ಅದರಲ್ಲಿ ನಿಮ್ಮಲ್ಲಿ ಪರ್ಸೆಂಟೇಜ್ ಬಗ್ಗೆ ಮೇನ್ ಮಾಡ್ಕೊಂತೀರಾ?
ನಾವು ಕಮಿಷನ್ ತಗೊಂಡು ಇದು ಮಾಡ್ತೀವಿ ಪ್ಲ್ಯಾನ್ ಬೆಳೆಗಾರರ ಹತ್ರ.
ಧನ್ಯವಾದ ಸರ್, ಏಲಕ್ಕಿಗಳ ವ್ಯಾಪಾರವನ್ನ ಈ ಮಟ್ಟಕ್ಕೆ ನಮ್ಗೆ ತೋರಿಸಿದ್ರೆ ಮತ್ತೆ ನಮ್ಮ ವೀಕ್ಷಕರಿಗೆ ಗೊತ್ತಾಗಿದೆ ಏಲಕ್ಕಿ ವ್ಯಾಪಾರ ಹೇಗೆ ಮಾಡ್ತಾರೆ ಅಂತ.
Thank you sir. ಹೌದು ಹೌದು ಸರ್, ಹೌದು ಹೌದು, ಆಯ್ತು ಸರ್, ಓಕೆ.
ಧನ್ಯವಾದ.